ಎಂಟ್ರೆನ್ಸ್ ಅದೇ ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಕಿತ್ತು ಬಿಸಾಕಿದ್ದಾರೆ ಅಲ್ಲಿ ಬಾವುಟ ಹಾಕಿ ಅವ್ರು ಮಾಡ್ತಿದ್ರೆ ಕಿತ್ತು ಬಿಸಾಕಿದ್ದಾರೆ. ಎಲ್ಲಿದ್ದೀವಿ ನಾವು? ಆ ಇಲ್ಲೊಂದು ಅವ್ರಿಗೇನೋ
ಪಾರ್ಕಿಂಗ್ ಮಾಡ್ಬೇಕಂತೆ, ಅದಕ್ಕೆ ಅವ್ರಿಗೆ ತಂದು ಹಾಕ್ತಾರೆ.
ಇಲ್ಲ ಸರ್, ನಾನ್ ಮಾಡೋದು ನಮ್ಮ ರಕ್ಷಣೆ, ನಾನೊಬ್ಬ ಕರ್ನಾಟಕ. ಇಲ್ಲ ಇಲ್ಲ ಇಲ್ಲ, ನಮಗೆ ನಾಳೆ ಬೇಕು ಸರ್. ಅಲ್ಲ, ನಿಮ್ಮದು ನಮ್ಮ ನಮಗೆ ನಮ್ ಪ್ರೂಫ್ ಬೇಕಲ್ವಾ? ಯಾಕೆ ವಿಡಿಯೋ ಮಾಡೋದ್ರಿಂದ ತಪ್ಪೇನಿದೆ? ಅಲ್ಲ ಸರ್, ಪಬ್ಲಿಕ್ ಅಲ್ಲ ನೋಡಿ, ಎಲ್ಲಿಂದ ನಾವು ಬಂದಿರೋ ಜೀವನ ಮಾಡ್ಕೊಳ್ಳಕ್ ಬಂದಿರೋರು ಈ ದೌರ್ಜನ್ಯ ಮಾಡಿದ್ರೆ ನಾವೇನ್ ಮಾಡ್ಬೇಕು? ನಾವ್ ಬಿಟ್ಕೊಡ್ಬೇಕಾ? ಕಿತ್ತು ಬಿಸಾಕದ್ ನೋಡ್ಕೊಂಡಿರ್ಬೇಕಾ ನಾವು?
ಅಲ್ಲಿ ಎಂ ಸ್ಯಾಂಡ್ ಅನ್ಲೋಡ್ ಮಾಡಿದ್ದಾರೆ.
ఎంత రౌడీలు తీసుకొస్తారో చూస్తా, ఎంత మంది రౌడీలు తీసుకొస్తారో.
ಹೋಗಿ ಭಿಕ್ಷೆ ಎತ್ತೋಗಿ ಹತ್ತತ್ತು
ಹಾ, ಹತ್ತು ರೂಪಾಯಿ
ಇದೆ
ರೂಪಾಯಿ ನಾನು
ಹಾಕ್ತೀನಿ ಅಂತ ಹೇಳ್ತಾರೆ.
ಕರ್ನಾಟಕದಲ್ಲಿ ಕನ್ನಡ ಫ್ಲಾಗ್ ಹಾಕಕ್ಕೆ ಪರ್ಮಿ ಪರ್ಮಿಷನ್ ಕೊಡಲ್ಲ ಅಂದ್ರೆ ಏನ್ ಅರ್ಥ ಇದು?
ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಹಾಕ್ತೀನಿ ಅಂತ ನೋಡಿ ಸರ್, ಎಷ್ಟು ಮನೆ ಇದಾರೆ, ಯಾರು ಬರ್ತಾ ಇಲ್ಲ.
ಹತ್ತತ್ತು ರೂಪಾಯಿ ಹಾಕ್ತೀನಿ.
ನೀವು ಅದ್ ಕಟ್ಟಿ ಸರ್,
ಹಾ
ಸರ್
ನೀವು ಮಾಡಿ,
Sir, you can keep
ನೋಡಿ,
ಹಾ
ಇವಾಗ ಮಾಡ್ತೀವಿ
ನೀವು ಮಾಡಿ, ಅದ
other other side you can
ನನಗೆ ಕನ್ನಡದಲ್ಲಿ ಮಾತಾಡಿ,
ಮುಟ್ಟಿರ್ಲಿ, ಆಮೇಲೆ ನೋಡೋಣ.
ನಮ್ಮನೆ ಹತ್ರ ಯಾಕೆ ಸರ್
ನೋಡಿ ಸರ್, ಎಷ್ಟೊಂದು
ಈಗ
ನಿಮ್ಮನೆ
ಇದು ಅವಮಾನ ಮಾಡಿದ್ದಾರೆ.
ಅಲ್ಲಿ
ಇದಲ್ಲ,
ಅವರಿಗೆ ಮನೆ ರಿಜಿಸ್ಟರ್
ಕೇಳ್ತಾ ಇದ್ವಿ
ಇದು ತೋರಿಸಿ ಬನ್ನಿ
ಹಾ
ಏನಂದ್ರೆ, ಇಲ್ಲಿ ಯಾಕೆ ಅಲ್ಲಿ ಹಾಕ್ಬೋದು, ಅಲ್ಲಿ
ಸರ್ ಇಲ್ಲಿ. ಇಲ್ಲಿ ಅದು ನೀವ್ಯಾರು
ಅದ ನೀವು
ಹಾಕ್ಬೋದು.
ಹೇಳೋದಕ್ಕೆ?
ಪ್ರಶ್ನೆ ಮಾಡಬಾರ್ದು ಮೇಡಮ್, ನೀವು
ಹಾ,
ನೀವ್ಯಾರು ಹೇಳಕ್ಕೆ?
ಹೇಳ್ಬಾರ್ದು. ಅದು
ಅವ್ರು ಯಾರು ಸರ್? ಇಲ್ಲಿ ಇಲ್ಲಿ ಹಾಕ್ಬೋದು, ಇಲ್ಲಿ
ಯಾರು
ಇದು
ಹಾಕಕ್ಕೆ
B B M P permission ಕೊಟ್ಟಿದೆ, ಸಾರ್ವಜನಿಕರ
ಸಾರ್ವಜನಿಕರದು. ಇದು
ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ, ಏನು ಪರ್ಮಿಷನ್
ಆಸ್ತಿ.
ರೋಡ್ ಬಂದು ಸಾರ್ವಜನಿಕರದು, ಅದ
ಕೊಟ್ಟಿಲ್ಲ.
ಕರ್ನಾಟಕದಲ್ಲಿ
ನೀವು ಹೇಳ್ಬಾರ್ದು.
ಅದೇ ಪಬ್ಲಿಕ್ ರೋಡ್
ಹಾ, ನೀವು
ಪಬ್ಲಿಕ್
ಗೊತ್ತು ಸರ್, ಪಬ್ಲಿಕ್ ರೋಡ್
ಪಾರ್ಕಿಂಗ್ ಈಗ ಯೂಸ್ ಮಾಡೋದಲ್ಲ ಅದು, ನೀವು ಪಾರ್ಕಿಂಗಿಗೋಸ್ಕರ ಯೂಸ್ ಮಾಡೋದಲ್ಲ
ನೋಡು, ಸಾರ್ವಜನಿಕ
ಅಲ್ಲಿ
ಅದು.
ಸಾರ್ವಜನಿಕರ ಆಸ್ತಿ ಇದು.
ಎಲ್ರೂ ಹಾಕ್ತಾ ಇದಾರೆ ಕಾರು, ನಾವು ಹಾಕ್ಬೋದಾ?
ಹಾಯ್ಕೊಳ್ಳಿ, ನಿಮ್ ಮನೆ ಮುಂದೆ ಹಾಯ್ಕೊಳ್ಳಿ, ನಿಮ್ ಜಾಗ ಇದ್ರೆ ಅಲ್ಲಿ ಹಾಯ್ಕೊಳ್ಳಿ.
ನಿಮ್ಮ ನಿಮ್ಮ ಸೈಟಲ್ಲಿ ನೀವು ಹಾಕೊಳ್ಳಿ, ರೋಡಲ್ಲಿ ಹಾಕ್ಬೇಡ ಅಂತ ಹೇಳಕ್ ನೀವು ಯಾರು?
ಇವ್ರೇನಾದ್ರೂ
ನೀವು ಜೀವನ ಮಾಡ್ಕೊಳ್ಲಿಕ್ಕೆ ಎಲ್ಲೋ ನೀವು ಆಂಧ್ರದಿಂದ ಇಲ್ಲಿ ಬಂದು ಕರ್ನಾಟಕದಲ್ಲಿ ಕನ್ನಡ ಫ್ಲಾಗ್ ಹಾಕ್ಬೇಡ ಅಂತ ಹೇಳಿದ್ರೆ ಯಾವ ನ್ಯಾಯ ಇದು?
ಭಿಕ್ಷೆ ಹಾಕ್ತೀರಾ ನೀವು?
ಅಲ್ಲಿ ಹಾಕೋರಿ, ಅಲ್ಲೂ ಹಾಕೋರಿ ಅಂತ
ಅಲ್ಲ ರೀ,
ಅಣ್ಣ.
ಅಂತ
ಏ ಕನ್ನಡ
ಕಾಂಕ್ರೀಟ್
ಹೇಳ್ತಾ ಇದ್ದೀವಿ
ಫ್ಲಾಗ್ ಫ್ಲಾಗ್ ಇಟ್ಕೊಂಡ್ಬಂದು
ಮಾತಾಡು.
ತಗೊಬನ್ನಿ, ಮುಂದಕ್ಕೆ ಬಿಡಿ ಗಾಡಿ.
ಭಿಕ್ಷೆ ಹಾಕ್ತೀರಾ?
ಸರ್. ಏನು ಸರ್ ಇದು?
ಕಾಂಕ್ರೀಟ್ ತಗೊಬನ್ನಿ,
ಏನಿದು?
ಏನು ಏನಿದು?
ತಗೊಬನ್ನಿ ಕಾಂಕ್ರೀಟ್
ಏನು ಅಲ್ಲಿ
ಏ
ಅಣ್ಣ.
ಹಾಕಬಹುದಲ್ವಾ?
ಹಾಕಲ್ಲ, ಇಲ್ಲಿ ಹಾಕೋದು,
ಇವ್ರದ್ದು ಎಂಟ್ರಿ ಎಲ್ಲೈತೆ ಮನೆದು?
ಏ
ಇಲ್ಲಿ
ಅಲ್ಲಿ
ಗಾಡಿ ಮುಂದೆ ಬಿಡು,
ಹಾಕೋದು
ಯಾಕೆ?
ಆ ಕಡೆ ಮನೆ ಇರೋದು,
ಇಲ್ಲಿ
ಕರ್ನಾಟಕ ಫ್ಲಾಗ್
ಸರ್
ಯಾಕೆ?
ನೋಡೋಣ.
ಗಾಡಿ ಮುಂದೆ ಬಿಡು.
ಪ್ರಶಾಂತ್ ಸರ್, ಇವ್ರ ಮನೆ ಎಂಟ್ರಿ ಯಾವ ಕಡೆ ಇರೋದು?
ಏ ಎತ್ತ ಹಾಕೋ, ಹಾಕು ಹಾಕು,
ಆ ಕಡೆ ಇರೋದು.
ಆ ಕಡೆ ಇದೆ.
ಯಾರು ಕರ್ಸಿರ ಕರ್ಸಿ.
ಹಾ
ಮನೆ ಹಿಂದೆಗಡೆ ರೋಡ್ ಬಂದು ಇವ್ರ ಏನಕ್ಕೆ ಇದ್ ಮಾಡ್ತಿದಾರೆ?
Who are you, sir? Who are you?
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ಟೇಟ್ ಪ್ರೆಸಿಡೆಂಟ್, ನಾನು ಫೌಂಡರ್, ಕರ್ನಾಟಕ
ಇಲ್ಲಿ ತಮ್ಮ ಅಣ್ಣ ಬನ್ನಿ. ಇದು ಇತ್ತಾಗಿರಿ ಗಿಡಕ್ಕೆ
ತೆಗಿ, ಕಲ್ ತೆಗಿ.
ರಕ್ಷಣಾ ವೇದಿಕೆ ಫೌಂಡರ್. ನಾನು ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಕರ್ನಾ ನಾನೊಬ್ಬ ಕನ್ನಡಿಗ. ಕರ್ನಾಟಕದಲ್ಲಿ ಫ್ಲಾಗ್ ಹಾಕಕ್ಕೆ ಬಿಡಲ್ಲ ಅಂದ್ರೆ ನೋಡೋಣ.
Sir, ಅಲ್ಲಿ ಹಾಕಬಹುದು.
ನಿಮ್ಮ ಒಂದ್
ಪರ್ಮಿಷನ್
ನೀವ್ಯಾರು
ನಿಮಿಷ
ಅದು ನೀವ್ ಹೇಳಕ
ಹೇಳಕ್ಕೆ?
ಪರ್ಮಿಷನ್ ತೋರಿಸಿ ಸರ್,
ನೀವ್ಯಾರು ಹೇಳಕ್ಕೆ?
ನೀವು ಒಂದ್ ನಿಮಿಷ,
ಪರ್ಮಿಷನ್ ತೋರಿಸಿ, ಪರ್ಮಿಷನ್ ತೋರಿಸಿ.
ಯಾಕ್ ಬೇಕು ಪರ್ಮಿಷನ್? ಬೇಕಾಗಿಲ್ಲ. ನಾನೇ ನಾನ್ ಹೇಳ್ತಾ ಇದ್ದೀನಿ ಪರ್ಮಿಷನ್, ನಾನೇ ಪರ್ಮಿಷನ್.
ಬಿ ಬಿ ಎಂ ಪಿ ಅವ್ರು ಪರ್ಮಿಷನ್ ಕೊಡ್ಬೇಕು
ಈ ಕಡೆ ಬನ್ನಿ.
ಕರ್ಕೊಂಬನ್ನಿ ಬಿ ಬಿ ಎಂ ಪಿನ, ಕರ್ಕೊಂಬನ್ನಿ ಬಿ ಬಿ ಎಂ
ನಿಮ್ಮ ಜಾಗದಲ್ಲಿ
ಹಾ, ತಗೊಂಬ.
ಪಿನ,
ಸರ್.
ಕೇಳ್ಬೇಕು, ನಿಮ್ ಜಾಗದಲ್ಲಿ ಹಾಕಿರೋ
ಬಿ ಬಿ ಎಂ ಪಿನ ಕರ್ಕೊಂಬನ್ನಿ. ಏಯ್ ಎತ್ರ
ಸರ್,
ಕೇಳ್ಬೇಕು ನೀವು.
ಹಾಕೋ.
ಇಲ್ಲ, ಕಳ್ಸ್ಕೊಡ ಹುಡುಗರ್ನ, ಹುಡುಗರ್ನ.
ತೋರಿಸಿ ಸರ್, ಪರ್ಮಿಷನ್ ತೋರಿಸ್ಬೇಕಲ್ವಾ ಸರ್? ಯಾಕೆ
ನಿಮಗೆ ತೋರ್ಸೋ ಅವಶ್ಯಕತೆ ಇಲ್ಲ.
ನೀನು ಎಲ್ಲ ಬಾ, ನೀನು ಎಲ್ಲ ಬಾ,
ನೀವ್ ಯಾರು ಹೇಳಕ್ಕೆ?
ನೀವ್ ಯಾರಿಗೆ ಇವಾಗ ಮಾಡಿದಾರ?
ಬಾ ಗಾಡಿ ಸೈಡ್ಗೆ ಹಾಕ್ ಬಾ.
ಮನೆ ಅಲ್ಲ ಇದು.
ಯಾರು ಹೇಳಿದ್ ನಿಮ್ ಮನೆ ಅಂತ?
ರೆಡಿ ಬೈ.
ಯಾಕ್ ಮಾಡಿದ್ಯಾ ಇದು?
ನಡೀತು.
ಈ ರೋಡ್
ಆಹಾ, ನಮ್ಮ ಮನೆ
ಇಲ್ಲಿಂದ ಆ ಕಡೆ,
ಬ್ಲಾಕ್ ಮಾಡಿದ್ಯಾ ನಿಮ್ಗೆ?
ಹತ್ರ,
ಇಲ್ಲಿಂದ ಆ ಕಡೆ ನಿಮ್ಮ
ಏನ್ ಮನೆ
ನನ್ನ ಮನೆ ಅಲ್ಲಿ ಅಲ್ಲ, ನನ್ನ ಮನೆ ಹತ್ರ.
ಬೌಂಡ್ರಿ ಇದೆ, ಬೌಂಡ್ರಿ ಇದೆ.
ಅಲ್ಲಿ ಹಾಕ್ಬೋದಲ್ವಾ ಸರ್?
ಆತ್ಮೀಯ ಬಂಧುಗಳೇ,
ಅಪ್ಲಿಕೇಶನ್
ಬಾ ಬಾ.
ಇಲ್ಲಿ ನೋಡಿ, ಇದು ಅವ್ರ ಮನೆ. ಅವ್ರ ಮನೆಗೆ ರಸ್ತೆ ಇರೋದು ಆ ಭಾಗಕ್ಕೆ. ರಸ್ತೆಯಲ್ಲಿ ಕನ್ನಡ ಬಾವುಟವನ್ನ ನೆಡಬಾರ್ದು ಅಂತ ಹೇಳಿ ಯಾರೋ ಆಂಧ್ರದಿಂದ ಈ ಜೀವನ ಮಾಡ್ಕೊಳ್ಳಿಕ್ ಬಂದಂತವರು ದೌರ್ಜನ್ಯ ಮಾಡಿ ಇವತ್ತು ಹಾಕಿರುವಂತ ಕನ್ನಡ ಬಾವುಟನ ಕಿತ್ತಾಕ್ತಾ ಇದಾರೆ.
ಅಣ್ಣ, ಇಲ್ಲಿ ಸಿಮೆಂಟ್ ಹಾಕು, ಸಿಮೆಂಟ್.
ಎಂತ ಎಂತ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ. ಅಯ್ಯೋ ಪಾಪ ಅಂತ ಬೇರೆ ರಾಜ್ಯದವರಿಗೆ ಬದುಕೊಳ್ಳಿಕ್ಕೆ ಜಾಗ ಕೊಟ್ರೆ ಇವತ್ತು ದೌರ್ಜನ್ಯ ಮಾಡ್ತಾ ಇದಾರೆ. ನನ್ಗೆ ಆ ಪೊಲೀಸ್ ಗೊತ್ತು ನೋಡಿ. ಬೃಹತ್ ಬೆಂಗಳೂರು ಮಗ ಮಹಾನಗರ ಪಾಲಿಕೆಯಿಂದ ಪರ್ಮಿಷನ್ ಕೂಡ ತಗೊಂಡಿದೀವಿ. ಅನುಮತಿ ತಗೊಂಡು ಆಗ್ತಾ ಇರುವಂತದನ್ನ ಈ ಭಾಗದಲ್ಲಿ ಇವ್ರು ಕಿತ್ತೆಸೆದು ರಸ್ತೆಯಲ್ಲಿರೋದನ್ನ ನಮ್ಮನೆ ಕಾರ್ ನಿಲ್ಸ್ಕೊಳಕಂದ್ರೆ ಸರ್ಕಾರಿ ಜಾಗ ಯಾವ್ದು?
ಅಣ್ಣ, ಸಿಮೆಂಟ್ ಹಾಕು.
ಇವ್ರ ಅಪ್ಪಂದ ಇವ್ರ ಅಪ್ಪಂದ ಅಯ್ಯೋ ಪಾಪ ಅಂತ ನಾವು ಬಿಟ್ಟಿದ್ದಕ್ಕೆ ಅವನು ಒಂದ್ ಕಡೆ ತೆಮ್ಳೋರ್ ಕಾಟ, ಒಂದ್ ಕಡೆ ತೆಲುಗರ ಕಾಟ, ಒಂದ್ ಕಡೆ ಮರಾಠಿಗರ ಕಾಟ.
ಸರ್, ಸಿಮೆಂಟ್ ತಗೊಂಡು ಸಿಮೆಂಟ್ ಹಾಕಿ, ಸಿಮೆಂಟ್ ಹಾಕೊಳ್ಳಿ.
ನಿಮ್ ಮನೇಲಿ ಹಾಕಿದ್ದೀರಾ, ನಿಮ್ಮ ಆಸ್ತಿಯಲ್ಲಿ ಹಾಕಿದೀವಾ? ಕರ್ನಾಟಕದಲ್ಲಿ ಫ್ಲಾಗ್ ಹಾಕ್ಬೇಡ ಅನ್ನೋಕೆ ನೀವ್ ಯಾರು ಜೀವನ ಮಾಡ್ಕೊಳ್ಳಿಕ್ ಬಂದಿರೋಂತವ್ರು ಇಲ್ಲಿಗೆ ಕರ್ನಾಟಕ ಫ್ಲಾಗ್ ಹಾಕ್ಬೇಡ ಅಂತ ಹೇಳಿ ಈ ಮಟ್ಟಕ್ಕೆ ಬೆಳಿತೀರಾ? ಆಂಧ್ರದಿಂದ ಬಂದು ಆಂಧ್ರದಿಂದ ಬಂದು ಕರ್ನಾಟಕದಲ್ಲಿ ಕನ್ನಡ ಫ್ಲಾಗ್ ಹಾಕ್ಬೇಡ ಅಂತೀರಾ?
ಆಂಧ್ರ ಅವರೇ ಸರ್, ಕನ್ನಡ ಅವ್ರು ಯಾರು ಇಲ್ಲ.
ನೋಡಿ, ನೋಡಿ, ನೀವ್
ಕನ್ನಡದವ್ರು
ಯಾರು ಹೇಳಿದ್ದು? ನಾವು ಕನ್ನಡದವ್ರು, ಆಂಧ್ರ ಅವರಲ್ಲ.
ನೀವ್ ಎಲ್ಲಿಂದಾದ್ರೂ ಬರ್ಲಿ, ಕನ್ನಡದವರ ಕರ್ನಾಟಕಕ್ಕೆ ಕನ್ನಡ ಭಾಷೆಗೆ ಬೆಲೆ ಕೊಡ್ಬೇಕು ನೀವು.
ಯಾರು ಕನ್ನಡ ಯಾರು ಸರ್?
ಯಾರು ಕನ್ನಡ ಕನ್ನಡ ಕನ್ನಡದವ್ರು ಆಗಿಲ್ಲ ಅಂದ್ರೆ ಕನ್ನಡ ಫ್ಲಾಗ್ ಹೆಂಗ್ ಹಾಕ್ತಾರ್ರಿ?
ಅಲ್ಲ, ನಾವು ಕನ್ನಡದವ್ರು ಸರ್, ನಾವು ಕನ್ನಡದವ್ರು.
ನಂದು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇದೆ.
ನಾವು ಚಿಕ್ಕಬಳ್ಳಾಪುರ ಡಿಸ್ಟಿಕ್
ನೋಡಿ, ಮತ್ ನೀವು ಕನ್ನಡದ ಮೇಲೆ ಅಭಿಮಾನ ಇದೆ, ಕನ್ನಡದ ಮೇಲೆ
ಅಭಿಮಾನ ಇತ್ತು, ಅಭಿಮಾನ ಇತ್ತು.
ಈಗ ಬರ್ತಾ ಇವತ್ತು ಬರ್ತಾ ಇದೆ ಕನ್ನಡ ನಿಮ್ಗೆ. ಏನು ಯಾಕೆ ಯಾಕೆ ಯಾರು ಹೇಳಿದ್ ನಿಮ್ಗೆ?
అది రెంటెడ్ బాడిగ సార్, రెంటెడ్ బాడిగ అಲ್ಲ.
ಯಾರು ಕನ್ನಡ ರಾಜ್ಯೋತ್ಸವ ದಿನಾನೇ ಕನ್ನಡ ಫ್ಲಾಗ್ ಹಾಕ್ಬೇಕು ಅಂತ ಹೇಳಿದ್ರು? ಯಾರು ಕರ್ಕೊಂಬ ಯಾರನ್ನು ಬಿ ಬಿ ಎಂ ಪಿನ ಕರ್ಕೊಂಬನ್ನಿ.
ಹೊಸ ಕಾಂಟ್ರಾಕ್ಟ್ ಅಣ್ಣ, ಹೊಸ ಕಾಂಟ್ರಾಕ್ಟ್.
ಏ ಹಾಕ್ರೋ, ಹಾಕ್ ನೋಡೋಣ.
ಅದು
ಇದೆ.
ಆಂಧ್ರದಿಂದ ಬಂದಿರೋರು ಇಲ್ಲಿ ಇಲ್ಲಿ ಕೂಳ್ ಸಂಪಾದನೆ ಮಾಡ್ಕೊಂಡ್
ಅಣ್ಣ,
ಹಾ
ಬಂದಿರೋಂತವ್ರಿಗೆ ಇವತ್ತು ಕನ್ನಡದ ಕರ್ನಾಟಕದಲ್ಲಿ ಫ್ಲಾಗ್ ಬೇಡ ಅಂತ ಹೇಳೋಂತ ಧೈರ್ಯಕ್ಕೆ ಬಂದ್ಬಿಟ್ಟಿದಾರಾ?
ಹಾ
ನೋಡೋಣ, ಕರ್ನಾಟಕ ಎಲ್ಲ ಒಂದಾಗ್ಲಿ, ಎಲ್ರನ್ನೂ ಕರ್ಸ್ತೀನಿ ನೋಡೋಣ.
ಅಲ್ಲ, ಇವ್ರಿಗೊಬ್ರಿಗೆ ತೊಂದರೆ ಆಗುತ್ತೆ ಸರ್.
ಹಾಕ್ರೆ ಹಾಕು,
ಎಷ್ಟು ಜನ ಇದ್ದಾರೆ ಉದ್ದಕ್ಕೂ.
ನೋಡಿ ಸರ್, ಎಷ್ಟು
ಸರ್, ಇವ್ರ ಮನೆ ಹಿಂದೆಗಡೆ, ಇವ್ರಿಗೂ ಇದಕ್ಕೆ ಸಂಬಂಧನೇ ಇಲ್ಲ.
ಪರ್ಮನೆಂಟ್ ಹಾಕು. ಫ್ಲಾಗ್ ನೋಡು, ನಾನ್ ಮಾಡಿಸ್ಕೊಡ್ತೀನಿ. ಇಲ್ಲಿ ಫ್ಲಾಗ್ ಇಪ್ಪತ್ತಡಿ ಫ್ಲಾಗ್ ಹಾಕ್ಬೇಕು.
ಕರೆಕ್ಟ್ ಆಗಿದೆ ನೋಡಿ.
ಇನ್ ಸ್ವಲ್ಪ ಆ ಕಡೆ, ಇನ್ ಸ್ವಲ್ಪ ಆ ಕಡೆಗೆ ಹಾಕು, ಇನ್ನೂ ಸ್ವಲ್ಪ ಆ ಕಡೆಗೆ ಹಾಕು.
ಇದು ಅಣ್ಣ, ಇದು ಕೆರೆ ಇದೆ, ಇದು ಕೆರೆ ಇದೆ.
ದೌರ್ಜನ್ಯ ಯಾರು ಮಾಡ್ತಾ ಇದಾರೆ ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ.
వాళ్ళు ఆ పక్క ఇంటి ముందు ఏమో వాళ్ళకి ఈడ అడ్డమంట.